ನಮಸ್ಕಾರ ವೀಕ್ಷಕರೇ, ನೀವೇನಾದರೂ ಈ ಮಂಗಳೂರು, ದಕ್ಷಿಣ ಕನ್ನಡ ಅಥವಾ ಈ ಉಡುಪಿ ಸೈಡ್ ಹೋದರೆ, ಅಂದರೆ ಈ ಕರಾವಳಿ ಕಡೆ ಏನಾದರೂ ಹೋದರೆ ಬಹುತೇಕ ಕಡೆ b r Shetty ಅನ್ನೋ ಹೆಸರನ್ನು ನೋಡಿರ್ತೀರಿ. ಉಡುಪಿಯಲ್ಲಿ ಜನಿಸಿದ ಭವಗುತ್ತು ರಘುರಾಮ್ ಶೆಟ್ಟಿ ಅರ್ಥಾತ್ b r Shetty ಅವರು ಒಂದು ಕಾಲದಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಬೃಹತ್ ಉದ್ಯಮ ಸಾಮ್ರಾಜ್ಯ ಕಟ್ಟಿದ ಭಾರತೀಯ ಮೂಲದ ಉದ್ಯಮಿ. ಆದರೆ ಕಠಿಣ ಪರಿಶ್ರಮದಿಂದ ಶಿಖರಕ್ಕೇರಿದ ಈ ವ್ಯಕ್ತಿಯ ಜೀವನ ಕತೆ ಇಂದು ದಿವಾಳಿತನದ ದುರಂತಕ್ಕೆ ಸಾಕ್ಷಿಯಾಗ್ಬಿಟ್ಟಿದೆ. ಹನ್ನೆರಡು ಸಾವಿರ ಕೋಟಿ ರೂಗಿಂತಲೂ ಹೆಚ್ಚು ನಿವ್ವಳ ಮೌಲ್ಯದಿಂದ ಐಷಾರಾಮಿ ಜೀವನ ನಡೆಸಿದ ಶೆಟ್ಟಿಯವರ ಉದ್ಯಮವು ಏಕಾಏಕಿ ಕುಸಿತದಿಂದ ಕೋಟಿಗಟ್ಟಲೆ ನಷ್ಟಕ್ಕೆ ಒಳಗಾಗಿದೆ. ಉಡುಪಿಯ ಆಸ್ಪತ್ರೆಗಳಿಂದ ಕಾಲೇಜುಗಳವರೆಗೆ ಇವರ ಹೆಸರಿನ ಬೋರ್ಡ್ಗಳು ಕಂಡರೂ ಇಂದು ಇವರ ಕತೆ ಉದ್ಯಮದ ಏರಿಳಿತಗಳ ಒಂದು ಎಚ್ಚರಿಕೆಯ ಉದಾಹರಣೆ. ಯಾರು ಈ b r Shetty? ಒಂದಷ್ಟು ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಒಂದರಂದು ಉಡುಪಿಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ b r Shetty ಕಷ್ಟದಿಂದ ಯಶಸ್ಸಿನ ಶಿಖರ ಏರಿದವರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೂವತ್ತೊಂದನೇ ವಯಸ್ಸಿನಲ್ಲಿ ಉತ್ತಮ ಅವಕಾಶಗಳ ಹುಡುಕಾಟದಲ್ಲಿ ದುಬೈಗೆ ವಲಸೆ ಹೋಗ್ತಾರೆ. ವೈದ್ಯಕೀಯ ಪ್ರತಿನಿಧಿಯಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಶೆಟ್ಟಿ ಮನೆ ಮನೆಗೆ ಔಷಧ ಮಾರಾಟ ಮಾಡುವ ಕೆಲಸದ ಮೂಲಕ ಆರಂಭದ ದಿನಗಳಲ್ಲಿ ಜೀವನ ನಡೆಸ್ತಾರೆ. ಈ ಸಮಯದಲ್ಲಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಸಿಕೊಂಡ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಯು ಎ ಇಯ ಮೊದಲ ಖಾಸಗಿ ಆರೋಗ್ಯ ಸೇವಾ ಕಂಪನಿಯಾದ new medical centre N M C ಅನ್ನು ಸ್ಥಾಪಿಸ್ತಾರೆ. ಎನ್ ಎಂ ಸಿಯನ್ನು ಶೆಟ್ಟಿಯವರ ಪತ್ನಿ ಡಾಕ್ಟರ್ ಚಂದ್ರಕುಮಾರಿ ಶೆಟ್ಟಿ ನಿರ್ವಹಿಸ್ತಾ ಇದ್ದರು. ಜೊತೆಗೆ ಇವರೇ ವೈದ್ಯರಾಗಿಯೂ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಇಂದು N M C U A ಇಯ ಅತಿದೊಡ್ಡ ಖಾಸಗಿ ಆರೋಗ್ಯ ಸೇವಾ ಪೂರೈಕೆದಾರರಾಗಿದ್ದು U A E, Saudi Arabia, Oman, Spain, Italy, Denmark, Colombia ಮತ್ತು ಬ್ರೆಜಿಲ್ ಸೇರಿದಂತೆ ಎಂಟು ದೇಶಗಳ ಹನ್ನೆರಡು ನಗರಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎನ್ ಎಂ ಸಿಯ ಜೊತೆಗೆ ಶೆಟ್ಟಿ ಯು ಎ ಇ ಎಕ್ಸ್ಚೇಂಜನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪಿಸ್ತಾರೆ. ಇದು ಹಣ ರವಾನೆ, ವಿದೇಶಿ ವಿನಿಮಯ ಮತ್ತು ಬಿಲ್ ಪಾವತಿ ಸೇವೆಗಳಲ್ಲಿ ತೊಡಗಿರುವ ಒಂದು ಕಂಪನಿ. ಯು ಎ ಇಯಲ್ಲಿ ವಾಸಿಸುವ ಭಾರತೀಯ ವಲಸಿಗರಿಗೆ ಹಣ ಕಳುಹಿಸುವ ತೊಂದರೆಗಳನ್ನು ಗಮನಿಸಿದಂತಹ ಶೆಟ್ಟಿಯವರು ಈ ಕ್ಷೇತ್ರದಲ್ಲಿ ಪ್ರಮುಖ ಕಂಪನಿಯನ್ನು ಕಟ್ತಾರೆ. ಎರಡು ಸಾವಿರದ ಮೂರರಲ್ಲಿ ನಿಯೋಫಾರ್ಮಾ ಎಂಬ ಔಷಧಿ ತಯಾರಿಕಾ ಕಂಪನಿಯನ್ನು ಸ್ಥಾಪಿಸ್ತಾರೆ. ಇದನ್ನು ಭಾರತದ ಮಾಜಿ ರಾಷ್ಟ್ರಪತಿಯಾದಂತಹ A P J Abdul Kalam ಅವರು ಅಬುಧಾಬಿಯಲ್ಲಿ ಉದ್ಘಾಟಿಸ್ತಾರೆ.
B R ಶೆಟ್ಟಿಯವರ ಐಷಾರಾಮಿ ಜೀವನ ಹೇಗಿತ್ತು ಗೊತ್ತಾ? ಆರೋಗ್ಯ, ಹಣಕಾಸು, ರಿಯಲ್ ಎಸ್ಟೇಟ್ ಮತ್ತು ಬಂಡವಾಳ ಹೂಡಿಕೆಯ ಕ್ಷೇತ್ರಗಳಲ್ಲಿ ಯಶಸ್ವಿ ಉದ್ಯಮಿಗಳಿಂದ ಶೆಟ್ಟಿಯವರ ಸಂಪತ್ತು ಗಗನಕ್ಕೆ ಏರಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಫೋರ್ಬ್ಸ್ ಭಾರತದ ನೂರು ಶ್ರೀಮಂತರ ಪಟ್ಟಿಯಲ್ಲಿ ಸ್ಥಾನ ಪಡೆದಂಥ ಶೆಟ್ಟಿಯವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೆರಡನೆಯ ಸ್ಥಾನಕ್ಕೆ ಏರ್ತಾರೆ. ಅವರ ನಿವ್ವಳ ಮೌಲ್ಯ ಒಂದು ಹಂತದಲ್ಲಿ ಮೂರು ಬಿಲಿಯನ್ ಡಾಲರ್, ಅಂದರೆ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ತಲುಪುತ್ತದೆ. ಇದರೊಂದಿಗೆ ಶೆಟ್ಟಿಯವರ ಜೀವನ ಐಷಾರಾಮಿಯಿಂದ ಕೂಡಿತ್ತು. ಖಾಸಗಿ ಜೆಟ್ಗಳು, ರೋಲ್ಸ್ ರಾಯ್ಸ್ ಕಾರುಗಳು, ದುಬೈನಾದ್ಯಂತ ಐಷಾರಾಮಿ ವಿಲ್ಲಾಗಳು ಮತ್ತು ಬುರ್ಜ್ ಖಲೀಫಾದಲ್ಲಿ ಎರಡು ಸಂಪೂರ್ಣ ಮಹಡಿಗಳ ಮಾಲೀಕತ್ವವನ್ನು ಅವರು ಹೊಂದಿದ್ದರು. ಇಂತಹ b r Shetty ಯವರ ಸಾಮ್ರಾಜ್ಯ ಪತನವಾಗಿದ್ದು ಹೇಗೆ ಗೊತ್ತಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೆಟ್ಟಿಯವರ ಉದ್ಯಮ ಸಾಮ್ರಾಜ್ಯ ಕುಸಿಲಿಕ್ಕೆ ಆರಂಭಿಸುತ್ತೆ. ಯು ಎಸ್ ಮೂಲದ ಶಾರ್ಟ್ ಸೆಲ್ಲರ್ ಮಡ್ಡಿ ವಾಟರ್ಸ್ ರಿಸರ್ಚ್ ಶೆಟ್ಟಿಯವರ ಕಂಪನಿಗಳ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡ್ತದೆ. ಶೆಟ್ಟಿ ತಮ್ಮ ಹೂಡಿಕೆದಾರರಿಂದ ಸಾಲವನ್ನು ಮರೆಮಾಚಿದ್ದಾರೆ ಮತ್ತು ನಗದು ಹರಿವಿನ ಅಂಕಿಅಂಶಗಳನ್ನು ವಂಚಿಸಿದ್ದಾರೆ ಅಂತ ವರದಿಯಲ್ಲಿ ಆರೋಪಿಸಲಾಗ್ತದೆ. ಈ ಆರೋಪಗಳಿಂದ ಶೆಟ್ಟಿಯವರ ಕಂಪನಿಗಳ ಷೇರುಗಳು ಕುಸಿಲಿಕ್ಕೆ ಆರಂಭಿಸ್ತವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ Abu Dhabi commercial bank N M C health ವಿರುದ್ಧ ಕ್ರಿಮಿನಲ್ ದೂರನ್ನು ದಾಖಲಿಸ್ತದೆ. U A E central bank ಶೆಟ್ಟಿಯವರ bank ಖಾತೆಗಳನ್ನು ಸ್ಥಗಿತಗೊಳಿಸ್ತದೆ, ಅವರ ಸಂಸ್ಥೆಗಳನ್ನು ಕಪ್ಪುಪಟ್ಟಿಗೆ ಸೇರಿಸ್ತದೆ. ತನಿಖೆಗಳ ನಡುವೆ ಶೆಟ್ಟಿ ತಮ್ಮ ಕಂಪನಿಗಳ ಮಂಡಳಿಯಿಂದ ರಾಜೀನಾಮೆಯನ್ನು ನೀಡ್ತಾರೆ. ಅಂತಿಮವಾಗಿ ಹನ್ನೆರಡು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಕೋಟಿ ರು ಮೌಲ್ಯದ ಎನ್ ಎಂ ಸಿಯನ್ನು ಇಸ್ರೇಲ್ ಯು ಎ ಇ ಒಕ್ಕೂಟಕ್ಕೆ ಕೇವಲ ಕೇವಲ ಎಪ್ಪತ್ನಾಲ್ಕು ರೂಪಾಯಿಗಳಿಗೆ ಮಾರಾಟ ಮಾಡಬೇಕಾಗ್ತದೆ. ಇಂದು b r Shetty ತಮ್ಮ ಸಂಪತ್ತಿನ ಬಹುಪಾಲನ್ನು ಕಳೆದುಕೊಂಡು ದಿವಾಳಿತನದ ಸ್ಥಿತಿಯಲ್ಲಿದ್ದಾರೆ. ಒಂದು ಕಾಲದಲ್ಲಿ ಫೋರ್ಬ್ಸ್ ಪಟ್ಟಿಯಲ್ಲಿ ಗುರುತಿಸಲ್ಪಟ್ಟ ಈ ಉದ್ಯಮಿಯ ಕತೆ ಉದ್ಯಮದ ಏಳಿಗೆ ಬೀಳಿಕೆಯ ಸತ್ಯವನ್ನು ಎತ್ತಿ ತೋರಿಸ್ತದೆ. ಉಡುಪಿಯ ಸಾಮಾನ್ಯ ಕುಟುಂಬದಿಂದ ಶಿಖರಕ್ಕೇರಿ ದುರಂತಕ್ಕೆ ಒಳಗಾದ ಶೆಟ್ಟಿಯವರ ಜೀವನವು ಯಶಸ್ಸಿನ ಜೊತೆಗೆ ಎಚ್ಚರಿಕೆಯ ಪಾಠವನ್ನು ನೀಡುತ್ತೆ.